ಜಯ ಜಯ ಮಹಾಂತ ಗುರುವರ ಸುವಿಭೋ ಬಯಲಯ ಚಿನ್ಮಯ ಭೋ ನಿರಾಮಯ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ ನತ ಜನಪಾಲ ಹತ ಭವ ಮೂಲ ಬಸವಾಕಾರ ಹರಮತುಧಾರ ಸರಸಗುಣೋನ್ಮಣಿಹಾರ ಬಾಸುರ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸು ಚಿತ್ತರಗಿವಾಸ ಚಿತ್ತವಿಲಾಸ ಪಾತ್ರ ಸದಾ ಶಿವದಾಸ ಲಾಲಸ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ ಬಯಲಯ ಚಿನ್ಮಯ ಭೋ ನಿರಾಮಯ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ಚಿತ್ತರಿಗೆ ಶ್ರೀ ವಿಜಯ ಮಹಾಂತೇಶ್ವರರಿಗೆ ಜಯವಾಗಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯ ಮಂಗಲಂ ಜಯ ಗುರು ಬಸವೇಶ್ವರ ಹರ ಮಹಾದೇವ್.
ಅಣ್ಣ.
ಅಮ್ಮ ಅಮ್ಮ, ಯಾಕಮ್ಮ ಯಾಕವ ಇಷ್ಟು ಹೊಡ್ಕೋತ ಬರಾಕತ್ತಿ?
ಅಣ್ಣ ಅಣ್ಣ, ನಿನ್ ಸಂಬಂಧ ಬುತ್ತಿ ತಗೊಂಬಂದಿನಿ. ನೀ ಬರೇ ದಗದ ದಗದ ಅನ್ಕೋತ ಹಿಂಗ ಕುಂದಿರ್ತಿ. ಬಾ ಅಣ್ಣ.
ಏನ್ ಮಾಡ್ದವ, ಇದೇಟು ತಗದೈತಲ್ಲ, ಮುಗ್ಸ್ಕೊಂಡ್ ಬರ್ತೀನಿ ನಡಿಯವ.
ಅಯ್ಯ, ಅದನ್ನ ಆಮೇಲೆ ಮಾಡಕ್ ಬರೋದಿಲ್ಲನ? ಬಾ, ಮೊದಲು ಊಟ ಮಾಡು.
ಬಾ ಯವ್ವ, ಬಾ.
ಹೇ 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 ಹಾ ಹಾ.
ಗೋಪಿ, ಹಿಂಗ್ ಚಿಂತೆ ಮಾಡ್ಕೊಂತ ಕುಂತ್ರ ಸತ್ತು ಹೋದ ನಿನ್ನ ತಂಗಿ ತಿರುಗಿ ಬರ್ತಾಳೇನಪ್ಪ?
ಏನ್ ಮಾಡ್ಲಪ್ಪ, ತಂಗಿ ಮುಖ ನೋಡ್ಲಾರ್ದ ಹೊಲದಾನ ದಗದ ಮಾಡಕ ಮನಸ್ಸು ಬರವಲ್ದು. ಯಪ್ಪ, ನನ್ನ ತಂಗಿ ಹೋಗಿದ್ದ ಹೊಲದಾನ ದಗದ ಅಷ್ಟ ಇಲ್ಲಪ್ಪ, ಬ್ಯಾರೆ ಯಾವ ದಗದ ಮಾಡಿದ್ರು ನನ್ನ ಮನಸ್ಸಿಗೆ ಸಮಾಧಾನನ ಆಗವಲ್ದು. ಕುಂತ್ರು ನಿಂತ್ರು ಬರೇ ಆಕಿ ಜೋಡಿ ತಿರುಗಾಡಿದ್ದು, ಮಾತಾಡಿದ್ದು, ಓಡಾಡಿದ್ದು ಬರೇ ಇದ ನೆನಪಾಗಕತ್ತೈತಿಯಪ್ಪ.
ಹಿಂಗಂದ್ರೆ ಹ್ಯಾಂಗೋ?
ನೀ ಹೊಲ್ದಂಗ ಕೆಲಸ ಮಾಡ್ಕೋಂತ ಇದ್ರ ನಿನ್ನ ತಂಗಿ ನೆನಪು ಮರು ಆಗುತ್ತೋ?
ಸತ್ತೋದ್ ನನ್ನ ತಂಗಿನ ಮರೆಯುವುದು ಅಷ್ಟು ಸುಲಭ ಇಲ್ಲಪ್ಪ. ನನ್ನ ಮೇಲೆ ಜೀವನ ಇಟ್ಕೊಂಡಿದ್ಲು ಆಕೆ ನೆನಪಂದ್ರ ಸಾಕು ನೋವು ಆಕ್ಕೈತಿ.
ನಿನಗೆ ನಿನ್ನ ತಂಗಿ ನೆನಪು ಆದಂಗ ನನಗೂ ನೆನಪಾಗುದಿಲ್ಲೇನೋ?
ನಿನಗೂ ನೆನಪು ಆಕ್ಕೈತಿಪ್ಪ, ಆದ್ರ ಆಕೆ ನೆನಪಿನ್ಯಾಗ ನನಗಿಲ್ಲಿ ದಗದ ಮಾಡಕ್ ಮನಸ್ಸ ಬರವಲ್ದಪ್ಪ.
ಇಲ್ಲಿ ನಿನಗೆ ದುಡಿಯಾಕ ಮನಸ್ಸಿಲ್ಲ ಅಂದ್ರ ಅಲ್ಲಿ ಹೋಗು ನಡಿಯಪ್ಪ. ದೊಡ್ಡ ದನಿ ಹೇಳಿ ಹೋಗ್ಯಾರ, ಸಣ್ಣ ದನಿ ಹೊಲ ಮಾಡ್ಯಾರ, ಅಲ್ಲಿ ದುಡಿ ಅಂತ ನಡಿ. ಮೊನ್ನೆ ಬಂದು ಹೇಳಿ ಹೋಗ್ಯಾರ, ಒಂದ್ ತಿಂಗಳ ಟೈಮ್ ತಗೊಂಡಿನಿ.
ಆಯ್ತು ನಡಿಯಪ್ಪ. ಈ ಜಾಗ ಬದ್ಲಿ ಆಗಿಂದರ ನನ್ನ ಮನಸ್ಸಿಗೆ ಸಮಾಧಾನ ಸಿಗತೈತೆ ನೋಡು ನಡಿ.
ಅರೇ ಶಿವಪ್ಪ, ನಿಮ್ ಊರಿಗೆ ಬಂದಾಗ ಒಂದ್ ತಿಂಗಳು ಬಿಟ್ಟು ವಿಚಾರ ಮಾಡ್ತಾನ ಅಂತ ಹೇಳ್ದಿ, ಇಷ್ಟು ಜಲ್ದಿ ಬಂದಿಯಲ್ಲ?
ಹೌದ್ರಿ ಅಪ್ಪ, ನನ್ನ ಮಗ ತಂಗಿ ಇಲ್ಲದ ಊರಾಗ ಕೆಲಸ ಮಾಡಾಕ ಮರಗಾಕ ಹತ್ತಾನ.
ಬಾಳ ಚೆಲು ಮಾಡಿದಿ, ನಡಿ ಮನಿಗೆ ಹೋಗಿ ಮಾತಾಡೋಣ.
ಇಲ್ರಿ ಚಿಕ್ಕದನಿ, ಗೋಪಿನ ನಿಮ್ಮನ್ನು ಒಪ್ಸಾಕ ಬಂದಿದ್ಯಾ, ನೀವು ಇಲ್ಲೇ ಸಿಕ್ಕ್ರಿ, ಇಲ್ಲೇ ಒಪ್ಸಿನಿ.
ಮತ್ ವ್ಯವಹಾರ ಏನು ಮಾತಾಡೋದು ಬ್ಯಾಡ ಅಂತಿ?
ಬ್ಯಾಡ್ರಪ್ಪ, ದೊಡ್ಡ ದನಿಯಾರ ಜೊತೆ ನಾವ್ ಯಾವತ್ತೂ ವ್ಯವಹಾರ ಮಾತಾಡಿಲ್ಲ. ಯಾಕಂದ್ರ ದುಡಿಮೆ ನೋಡಿ ದುಡ್ಡು ಕೊಡು ದೊಡ್ಡ ಗುಣ ಅವ್ರ ಹತ್ರ ಇತ್ರಿ. ಇನ್ನ ನೀವು ಅವ್ರ ಮಕ್ಳ ಅಂದಾಗ
ತಿಳಿತ್ ಬಿಡು, ನಾನು ಅವ್ರಿಗಿಂತ ಒಂದು ಗುಂಚಿ ಹೆಚ್ಚ ಮಾತಾಡ್ಬೇಕಾಗತ್ತೆ.
ಅಷ್ಟೇ ರೀ ಅಪ್ಪ.
ಸರಿ ಬಿಡು, ಮತ್ತ ಯಾವಾಗ ಬರ್ತೀನಿ ಮನಿಗೆ?
ಬರ್ತೀನಿ ಬ್ಯಾಡ್ರಿ.
ಹಿಂಗ ಅನ್ಬ್ಯಾಡ್ನಿ, ಯಾಕಂದ್ರ ನಾ ಮದ್ವೆಗೂ ಬಂದಿಲ್ ನೀ.
ಹೌದ್ರಪ್ಪ, ಬರಾಕ್ ಆಗ್ಲಿಲ್ಲ. ಗೋಪಿನವರ ಕಳಿಸ್ಬೇಕಂದ್ರ ಹೊಲ್ದಾಗ ಕೆಲಸ ಬಹಳ ಹರ್ಕತ್ತಿತ್ರಿ.
ಆತಾತ್, ಮತ್ ಯಾವಾಗ ಬರ್ತೀನಿ ನೋಡಂಗಂದ್ರ. ಗೊಪ್ಪಿ ಹೋಗೋಣ.
ಹೋಗಿ ಬರ್ತೀಯಪ್ಪ.
ಆಯ್ತು.
ಆಯ್ತು, ಹುಷಾರಿಂದ ಹೋಗಿ ಬಾ.
ಶ್ವೇತಾ ಬಂದೆ, ಹೊಲದ ಕೆಲಸಕ್ಕೆ ಗೋಪಿನೂ ಕರ್ಕೊಂಡ್ ಬಂದೆ.
ಬಂದ್ರ? ಹೌದಾ?
ಗೀತಾ!
ಇಲ್ಲ, ನನ್ನ ಹೆಸರು ಗೀತಾ ಅಲ್ಲ, ಶ್ವೇತಾ.
ಇಲ್ಲ ಇಲ್ಲ, ನೀನ ತಂಗಿ, ನೀನ ತಂಗಿ ಗೀತಾ.
ಏ ಏನಾಯ್ತು?
ರೀ, ಪಾಪ ಅವನಿಗೆ ಅವನ್ ತಂಗಿ ನೆನಪಾಗಿರ್ಬೇಕು.
ಇಲ್ಲ ಶ್ವೇತಾ, ಅವನ್ ತಂಗಿ ತೀರ್ಕೊಂಡಾಳ.
ಅಯ್ಯೋ ಪಾಪ, ನೀವೇ ನನಗ್ ಹೇಳಿದ್ರ ಏನ್ ಗೊತ್ತ್ರಿ ನನ್ಗೆ?
ಇಲ್ಲ ನನ್ನ ತಂಗಿ ಹಿಂಗಾಯ್ತು.
ಇರ್ಬೋದ್ ಬಿಡು, ಪ್ರಪಂಚದಾಗ ಒಬ್ರಂಗ್ ಏಳ್ ಜನ ಇರ್ತಾರಂತ.
ದಣಿ, ನಾ ಇನ್ಮೇಲೆ ಇದ ಮನ್ಯಾಗ ಇರ್ತೀನಿ.
ಹೀರೋ ಮರಯ್ಯ, ಯಾರ್ ಬೇಡ ಅಂತಾರ ನಿನಗ?
ರೀ, ಮೊದಲು ಅವನ್ ಕೈಕಾಲ್ ಮುಖ ತೊಳಸಿ ಊಟಕ್ಕೆ ಕರ್ಕೊಂಬನ್ನಿ.
ಆ ಗೋಪಿ ಹೇಳು, ನಡಿಯೋ.
ಬಾ ಗೋಪಿ, ಕುಂದ್ರ ಬಾ.
ನಾವಲ್ರಿ ದನಿ.
ಏ ಅಲ್ಯಾಕೋ, ಇಲ್ಲಿ ಬ್ಯಾಕ್ ಕುಂದ್ರ ಬಾ.
ಇಲ್ಲ ಇಲ್ಲಿ ಕುಂತೀನಲ್ರಿ ಈಗ.
ಇಲ್ಲಿ ಬಾ, ಪರವಾಗಿಲ್ಲ ಬಾ, ಎದ್ ಬಾ.
ಇಲ್ಲಿ ಕುಂದಿರ್ತೇನೆ ನೋಡ್ರಿ ದನ, ಕುಂದಿರ್ತೇನೆ ನೋಡ್ರಿ.
ಅಯ್ಯೋ ಬಾರಪ್ಪ ಇಲ್ಲಿ ಕುತ್ಕೋ ಬಾ, ಯಾಕ ಹಂಗ ಮಾಡ್ತಿ?
ಇಲ್ಲ ಸೌಕರ್ತಿ, ನಾ ಇಲ್ಲೇ ಕುಂದಿರ್ತೀನಿ.
ನೋಡ, ನೀ ನನಗ್ ಸೌಕಾರ್ತಿ ಅನ್ನಕ್ ಹೋಗ್ಬೇಡ, ನೀ ಬಾಯ್ ತುಂಬಾ ನನಗ್ ತಂಗಿ ಅಂತನ ಕರಿ.
ಬಹಳ ಸಂತೋಷ ಆತವ.
ಹ್ಮ್
ಆ, ಈಗ ಹೇಳ, ಊಟ ಮಾಡುವಾಗ ಕಣ್ಣೀರ್ ಹಾಕೊಂಡ್ ಹೇಳಕತ್ತಿದ್ದೆಲ್ಲ ವಿಷಯ, ನಿನ್ ತಂಗಿ ವಿಷಯ ಅಂತ ಈಗೇನ್ ಹೇಳ?
ಏನಂತ ಹೇಳಿದನಿ ಥೇಟ ನನ್ನ ತಂಗಿ ನೋಡಕ್ ಹಿಂಗರಿ, ಸೌಕಾರ್ತಿ ಹಂಗ ಅಲ್ಲ, ತಂಗಿ ಹಂಗ,
ಕಿನಂಗ
ಹಾ ಹಂಗನು.
ತಂಗಿ ಅವ ತಂಗಿ. ಒಟ್ನಾಗ ನೋಡ್ಬೇಕ್ರಿ ನನ್ನ ತಂಗಿ ನಾನು ಓಡಾಡೋದು ಧನಿ ನೆನಸ್ಕೊಂಡ್ರ ರಾಖಿ ಹಬ್ಬ ಬಂದ್ರಂತೂ ಮುಗ್ದ ಹೋಗ್ತು ಧನಿ. ಆ ರಾಖಿ ಹಬ್ಬದ ದಿನ ಯಾವ ಇದನ್ನ ಮುಗಿಸ್ಕೊಂಡು ಸೀದಾ ಅತ್ಲ ಬಂದ್ಬಿಡ್ರಿ ಆ ಹೊಲಕ್ಕ. ಆಮ ಜಲ್ದಿ ಬಂದ್ಬಿಡಿ ಅವ್ವ.
ಅಣ್ಣ ಅಣ್ಣ ಅಣ್ಣ,
ಏ ನನ್ನ ತಂಗಿ ಬಂದ್ಲವ, ಏನು ಬಿಡಂಗ ಇಲ್ಲ ನನಗ.
ಅಲ್ಲ ಎಷ್ಟೊತ್ತಾತು ನಿನಗ ಮನಿಗ್ ಬಾ ಅಂತ ಹೇಳಿ, ನೀ ಎಲ್ಲ ಇವತ್ತ ರಾಖಿ ಹಬ್ಬ ಇವತ್ತನು ಕೆಲ್ಸ ಮಾಡ್ಕೋತ ಇಲ್ಲೇ ಅದಿಯಲ್ಲ ಹೊಲ್ದಾಗ, ನೀ ಬರವ ಏನ? ಹಾ ಗಡಾನ ರೆಡಿ ಆಗಂತ ಹೇಳೇನಿ, ನೀ ನೋಡಿದ್ರೆ ಇಲ್ಲೇ ನಿಂತ್ಕೊಂಡ್ಬಿಟ್ಟಿಯಲ್ಲ ಹೊಲ್ದಾಗ. ಗಡಾನ ಬಾರ.
ಯವ್ವ ಯವ್ವ ಮುದ್ದು ತಂಗಿ ಇಲ್ಲೋಡು, ನೀ ಸಿಟಿಗೆ ಬರಕ್ ಹೋಗ್ಬೇಡ, ಎಲ್ಲ ನಾ ರೆಡಿಯಾಗಿ ಬಂದಿನಿ, ಹಂಗೆ ತಂದಿನಿ, ನೀ ಸಿಟಿಗೆ ಬರ್ತೀಯ ಅಂತ. ನಾ ತುಂಬ ಬರ್ತೀನವ ಬರ್ತೀನವ, ನೀ ನಿಮ್ ಮುಂದ್ ನಡಿ, ನಾನು ಅಂಗಿ ಹಾಕೊಂಡು ಬಂದ
ಅಲ್ಲ ಇವತ್ ಇವತ್ ರಾಖಿ ಹಬ್ಬ, ಇವತ್ತನು ಕೆಲ್ಸ ಮಾಡ್ಬೇಕನ ನೀನು? ಹಾ ಹಂಗೆ ಹಾಕೋ ಬಾ ನೀನ.
ಅಣ್ಣ ತಂಗಿಯ ಹಬ್ಬದ ಸಡಗರ ಹಿರಿ ಹಿರಿ ಹಿಗ್ಗಿಸಿ ಬಿಡತದೋ.
ಬಿಡ್ತೀನಿ.
ರಕ್ಷಾಬಂಧನ ಬಂತಂದ್ರ ಸಾಕಪ್ಪ ಸಂತೋಷ ಉಕ್ಕಿ ಹರಿತಾದೋ, ಸಂತೋಷ ಉಕ್ಕಿ ಹರಿತಾದೋ. ಅಣ್ಣಯ್ಯಗ ಬಾಂಧವ್ಯದ ಬೆಸುಗಿ ಬೆಸಿತೈತು, ಬಾಂಧವ್ಯದ ಬೆಸುಗಿ ಬೆಸಿತೈತು, ಬಾಂಧವ್ಯದ ಬೆಸುಗಿ ಬೆಸಿತೈತು.
ಇಷ್ಟು ತುಂಟತನದಿಂದ ರಾಖಿ ಕಟ್ಟಾಕಿ ಅಂತ ತಂಗಿ ಕಳ್ಕೊಂಡು ಬಿಟ್ಟಿದ್ದೀನ್ರಿ. ಆ ನೋವಿನಾಗ ನನಗೆ ದಗದ ಮಾಡಕ ಮನಸ್ಸಿದ್ದಿಲ್ಲ ಸಾವ್ಕಾರ. ಇಲ್ಲಿ ಬಂದ ಮೇಲೆ ಇನ್ನು ಖುಷಿ ಆತ್ ನೋಡ್ರಿ.
ನೋಡಪ್ಪ, ತಂಗಿ ಅಂತ ಹೇಳ್ತೀರಿ ಏನ್ ಅಕ್ಕಿ ಹೋದ್ರೇನಾತು? ಈಗ ನಾನ ನಿನ್ ತಂಗಿ ಅಂತ ತಿಳ್ಕೊ.
ಇಷ್ಟಾದ್ರೆ ಸಾಕವ, ಆ ತಂಗಿ ರೂಪ ನಿನ್ನಲ್ಲೇ ನೋಡ್ಕೊಂತ ನಾನು ಕಾಲ ಕಳೆದು ಬಿಡ್ತೀನಿ ತಂಗಿ.
ಅಷ್ಟ್ ಮಾಡಪ್ಪ ಸಾಕು. ನನಗೂ ಅಣ್ಣ ಇದ್ದಿದ್ದಿಲ್ಲ, ಒಬ್ಬ ಅಣ್ಣ ಸಿಕ್ಕ ಅಂತ ಇನ್ಮೇಲೆ ನಾನು ಖುಷಿಯಿಂದ ಇರ್ತೀನಿ ನೋಡು.
ಆಯ್ತು ತಂಗಿ.
ಆತಲ್ಲಪ್ಪ, ನಿನ್ನ ತಂಗಿ ನಿನ್ಗೆ ಸಿಕ್ಳು, ಇನ್ ಮೇಲೆ ನಿಶ್ಚಿಂತೆಯಿಂದ ಹೊಲದಾಗ ಆರಾಮ್ಸೆ ಕೆಲಸ ಮಾಡ್ಕೊಂಡಿರ್ಬೇಕು ನೋಡು.
ಹಾ ಚಿಂತೆ ಬಿಡ್ರಿದೇನೆ ನೋಡ್ರಿ ನೀವೇನು.
ಆ ಆಯ್ತ್ ತಡಿ, ನಿನ್ ಹೊಲ ತೋರ್ಸ್ಕೊಂಡ್ ಬರ್ತೀನಿ ನಡಿ.
ಆಯ್ತು ಬರ್ರಿ.
ಶ್ವೇತಾ, ನಾನು ಗೋಪಿನ ಹೊಲಕ್ ಬಿಟ್ಟು ಬರ್ತೀನಿ, ಶಾಪಿಂಗ್ ಹೋಗುನು, ನಿನ್ನ ರೆಡಿ ಆಗ್ಬಿಡು.
ಹಾ ಜಲ್ದಿ ಬಂದ್ಬಿಡ್ರಿ ನೀವು.
ಸರಿ ಆಯ್ತು.
ಹೌದ ಮಗನ ಮಾಡ್ತೀನಿ ನಿನ್ನ. ಹನುಮಂತ, ನಮ್ ದನಿ ಮಗ ಕೆಲ್ಸಕ್ಕಂತಂದ್ ಊರಿಗ್ ಬಂದಾನಲ್ಲ, ಬರುವಾಗ ಹೊಲದ ಕೆಲ್ಸಕ್ಕಂತಂದು ಒಂದ್ ಆಳ್ ಕರ್ಕೊಂಡ್ ಬಂದಾನ.
ಹಾ ಹೇಳ. ಹಾ, ಏ ಆಳ್ ಬಾಳ ಚಂದ ನಡ್ಸ್ಯಾಣ.
ಹಾ, ನೀನು ನೋಡಿ ಏನ?
ನನಗೂ ಸುದ್ದಿ ಬಂದೈತಿ, ನಾನು ಅದ ನಿನಗೆ ಹೇಳ್ಬೇಕಂತೆ, ನೀನ್ ಹೇಳಿದಿ ನನ್ಗೀಗ.
ಹಾ, ಇಲ್ಲ ಅದು ಬಾರಿ ನಡ್ದೈತದ.
ಹಾ,
ಏನ್ ಅವ್ರ ಊಟ ಮಾಡೋದು, ಅವ್ರ ಏನ್ ಮಗ್ಲ ಮಗ್ಲ ಕುಂದ್ರದು, ಅಡ್ಡಾಡೋದು, ಬಾ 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 ಬಾ
ಏನ್ ಓ ನಾನು ಹೌದಣ್ಣ.
ಏ ಹೌದಣ್ಣ, ಮೊನ್ನೆ ನಾನು ನೋಡಿದ್ದೆ ಅಲ್ಲಿ.
ಬಾ. ಹೌದಾ?
ಏ ನಮಗೂ ಕಿವಿಗೆ ಬಿದ್ದೈತ್ರಿ ಅದು ಹಿಂಗಂತ. ನಮ್ಗೆ ಯಾಕೆ ಬೇಕು ಒಣ ರಗಳೆ ಅಂತ ನಾವು ಸುಮ್ಮದೀವಿ, ನಾವು ಏನು ಹೇಳಿಲ್ಲ ಅಷ್ಟ ಅದು.
ಏನಪ್ಪಾ, ಏನ್ ಕಾಲ್ದಾಗ ಏನ್ ಅಂತದ ಈಗ ನೋಡು. ಹಾ
ಹೌದೌದೌದೌದು.
ಏ ಯಾರ ಬಗ್ಗೆ ಮಾತಾಡಕತ್ತೀರಿ?
ಇಲ್ಲ ಪ್ರಕಾಶ್, ನಾವ್ ಬೇರೆ ಮಾತಾಡಕ್ ಕುಂತಿದ್ವಿ,
ನಾನು ಕೇಳಿಸ್ಕೊಂಡಿದ್ದೀನಿ. ಯಾರ ಬಗ್ಗೆ ಮಾತಾಡ್ತಿದ್ರಿ ಹೇಳ್ತಿರೋ ಇಲ್ಲ? ಈಗ
ನಿನ್ ಬಗ್ಗೆನ ಮಾತಾಡಿವಪ್ಪ ನಾವು. ಈ ಕರ್ಕೊಂಡ್ ಬಂದಿಯಲ್ಲ ನೀ ಆಳಗ, ಅವ್ ಏನೇನ್ ಮಾಡಕ್ ಕುಂತಾನಂತಂದ ನಿನ್ ಮನ್ಯಾಗ ಗೊತ್ತೈತ?
ಹಾ
ನಾವು ಏನ್ ಮಗ್ಲ ಮಗ್ಲ ಕುಂದ್ರದೇನು, ಊಟ ಮಾಡ್ಸೋದೇನು, ನಾಷ್ಟಾ ಮಾಡ್ಸೋದೇನು, ಬಾ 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 ಬಾರಿ ಆಳ್ ಕರ್ಕೊಂಡ್ ಬಂದ್ಬಿಟ್ಟಿಪ್ಪ ನೀನ್.
ಏನ್ ಮಾಡಕತ್ತಾನ? ಅವ್ರಿಬ್ರು ಯಾರಂತ ತಿಳ್ಕೊಂಡಿನಿ? ಅಣ್ಣ ತಂಗಿಗಿಂತ ಹೆಚ್ಚಿದ್ದಂಗೆ ಅವ್ರು.
ಅವ್ರಿಬ್ರು ಅಣ್ಣ ತಂಗಿನ, ಅವ್ರಿಬ್ರು ಚಕ್ಕಂದ ಆಡೋದ್ ಇನ್ನ ನೋಡಿಲ್ಲ ನೀನ್. ನಿನ್ನ ಹೆಂಡತಿ ಜೊತೆ ಚಕ್ಕಂದ ಆಡೋದ್ ನೋಡಿ ನಮಗ ಸಿಟ್ಟು ಬರ್ತ, ನಿನಗ ಸಿಟ್ಟು ಬರವಲ್ದಲ್ಲ. ಮನಿಗ್ ಹೊಂಟೆ ಅಲ್ಲ, ಅಣ್ಣ ತಂಗಿ ಏನ್ ಮಾಡಾಕ್ ಕುಂತಾರ ಅಂತ ನೋಡಿ ನನಗ್ ಹೇಳ.
ಹಾ
ಹೋಗಿ ನೋಡ್ತೀನಿ.
ಹಾ.
ಅವ್ರು ಏನಾದ್ರೂ ಮಾಡಿ ತಪ್ಪಿರ್ಲಿಲ್ಲ ಅಂದ್ರೆ ವಾಪಸ್ ಬಂದು ನೀನ್ ನೋಡ್ಕೊಂತೀನಿ.
ಬಂದ್ ಹೇಳ್ರಿ ಗೌಡ್ರೆ, ನೀವು ಇಲ್ಲಿ ಬಂದ್ ಹೇಳ್ರಿ, ನಾವು ನೋಡಿದೀವಿ.
ನೋಡ್ತೀನಿ ನೋಡ್ತೀನಿ.
ಯವ್ವಾ, ಕಣ್ಣಾಗ ಏನ ಬಿದ್ದಂಗ ಆತ್ವಾ.
ಅಯ್ಯೋ ಅಣ್ಣ, ಬಾಳ್ ಹುಂಬದಿ ನೀನು. ಕುಂತರ ಕುಂದ್ರ ನಾ ನೋಡ್ತೀನಿ.
ವೇದ! ವೇದ!
ಯಾಕ್ರಿ, ಏನಾತು? ಅಣ್ಣನ್ ಕಣ್ಣಾಗ ಕಸ ಬಿದ್ದಿತ್ತು, ತೆಗ್ಯಾಕತ್ತಿದ್ದೆ.
ಮುಚ್ಚೆ ಬಾಯಿನ. ಹೊರಗಡೆ ಕೇಳ್ಕೊಂಡ್ ಬಂದಿದೆ, ಕಣ್ಣಾರೆ ಕೇಳ್ತಾ ಇದ್ದೀನಿ, ಮತ್ತೆ ಸುಳ್ಳು ಹೇಳ್ತಾ ಇದೀಯಾ?
ಧನಿ, ಏನ್ ಹೇಳಕತ್ತೀರಿ ಧನಿ ನೀವು?
ಮುಚ್ಚೋ ಬಾಯಿನ. ನಿಮ್ಮಿಬ್ಬರ ಸುದ್ದಿ ಊರಿಗೆ ಮುಟ್ಟೈತಿ, ನನಗ್ ಗೊತ್ತಾಗ್ಲಿಲ್ಲ. ಅನ್ನ ಹಾಕಿದ ಮಣಿ ಕನ್ನ ಹಾಕಿದಲ್ಲೋ.
ಧನಿ
ರೀ, ದೇವ್ರಂತ ಅಣ್ಣನ ಮೇಲೆ ಅನುಮಾನ ಪಡಕತ್ತೀರ ನೀವು?
ಇವ ದೇವ್ರ ನನ್ನ ಪಾಲಿಗೆ ದೆವ್ವಾಗ್ಯಾನ.
ಯಾಕ್ರಿ, ಯಾಕ, ಏನಾಗೈತ್ರಿ ಅಂತದ್ದು?
ನಿನ್ನ ತಂಗಿ ತಂಗಿ ಅನ್ನಲ್ಲ, ನಿನ್ ತಂಗಿ ಅಂತ ನಂಬಿಕ ನನ್ನ ಪಾಲಿಗೆ ದೆವ್ವ ದೇವ. ನೀವಿಬ್ರು ಮಾಡಿದ್ ನೋಡಿದ್ರೆ ನಿಮ್ಮನ್ನ ಇಬ್ಬರೇ ಕತ್ತರಿಸಿ ಹಾಕ್ಬಿಡ್ತಿದೆ.
ಅಂತದ್ ಏನ್?
ಧನಿ, ಕತ್ತರಿಸಿ ಹಾಕ್ಬೇಕಂತಿರಲ್ಲ, ಕತ್ತರಿಸಿ ಹಾಕ್ರಿ, ನಾ ಬೇಡ ಅನ್ನಂಗಿಲ್ಲ. ಆದ್ರ ಬಂಗಾರದಂತ ನನ್ನ ತಂಗಿ ಮೇಲೆ ಅನುಮಾನ ಪಡಬೇಡ್ರಿ ದನಿ, ಅನುಮಾನ ಪಡಬೇಡ್ರಿ.
ಇದನ್ನೆಲ್ಲ ನೋಡಿ ನಾನು ಅನುಮಾನ ಪಡಬಾರ್ದ? ಏನು ಇವಳು ನಿನ್ ತಂಗಿ ಅಂದ್ಯಲ್ಲ?
ಹೌದ್ರಿ.
ನೋಡು, ಇವತ್ ರಕ್ಷಾ ಬಂಧನ ಐತಿ. ನೀವೇನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ. ನೀವು ಅಣ್ಣ ತಂಗಿ ಅನ್ನೋ ನನಗೆ ಇವತ್ತು ಪ್ರೂವ್ ಆಗ್ಬೇಕು. ನಾನು ಮನೆ ಬಿಟ್ಟು ಹೊರಟಾಗ್ತಾ ಇದ್ದೀನಿ. ವಾಪಸ್ ಬರೋದ್ರಾಗ ನೀವು ಅಣ್ಣ ತಂಗಿ ಅಂತ ನನಗೆ ಗೊತ್ತಾಗ್ಬೇಕು, ಇಲ್ಲ ಅಂದ್ರೆ ಸತ್ ಹೋಗ್ಬೇಕು. ಬರ್ತೇನೆ.
ಅಣ್ಣ, ನೀನ್ ಸಮಾಧಾನ ಮಾಡ್ಕೋ ಅಣ್ಣ.
ಅಲ್ಲಮ್ಮ, ನಾ ಏನ್ ತಪ್ಪು ಮಾಡಿನಂತ ನನಗೆ ಈ ಅಪೋದ ಧನಿ ಕೂಡ.
ಅಣ್ಣ, ನಾವಿಬ್ರು ಅನ್ಯೋನ್ಯವಾಗಿದೀವಲ್ಲ, ಅದಕ್ಕೆ ಯಾರೋ ಅವ್ರ ತಲೆ ಕೆಡಿಸ್ಕೊಳ್ಸಾರ. ನನ್ನ ಗಂಡ ಅಂತವ್ರಲ್ಲ ಅಣ್ಣ.
ನನ್ಗ್ ಗೊತ್ತೈತಮ್ಮ, ನನಗ್ ಗೊತ್ತೈತಿ. ನನ್ನ ಧ್ವನಿ ಬಂಗಾರ. ಇವತ್ತೇ ಕೈಗೆ ಇಂಥ ಮಾತು ಮಾತಾಡ್ಬೇಕಾದ್ರೆ ಯವ್ವ, ಈ ಜೀವ ಎದ್ದು ಸತ್ತಂಗಾಗೈತಿ ಅವ್ವ, ಎದ್ದು ಸತ್ತಂಗಾಗೈತಿ.
ಸಮಾಧಾನ ಮಾಡ್ಕೋ.
ಇಲ್ಲಮ್ಮ, ನನ್ನ ಧನಿ ಅಣ್ಣ ತಂಗಿ ಅಂತ ಪ್ರೂಫ್ ಮಾಡ್ರಿ ಅಂತ ಹೇಳ್ಯಾನಮ್ಮ. ನಾವಿಬ್ರು ಅಣ್ಣ ತಂಗಿ ಖರೆ ಅಂದ್ರ ಇವತ್ತು ನನ್ನ ಧನಿ ಬರುವರಾಗ ಪ್ರೂಫ್ ಆಗ್ಬೇಕಮ್ಮ.
ಹಂಗೆ ಆಗ್ಲಿ ಅಣ್ಣ,
ನೋಡವ್ವ, ಇವತ್ತು ರಕ್ಷಾಬಂಧನ ಐತಿ, ಹೋಗ್ ತಂಗಿ ರಾಖಿ ತಗೊಂಬ, ನನ್ನ ಕೈಗೆ ರಾಖಿ ಕಟ್ಟು, ಅವ್ರ ಧನಿ ಕಾಲಿಗೆ ಬಿದ್ದು ನಾವಿಬ್ರು ಅಣ್ಣ ತಂಗಿ ಅನ್ನೋದನ್ನು ಸಾಬೀತು ಮಾಡೋಣ. ಹೋಗಮ್ಮ, ಹೋಗ್ಬಾಮ್ಮ.
ಹಂಗೆ ಆಗ್ಲಿ ಅಣ್ಣ. ತಗೊಂಡ್ಬರ್ತೀನಿ ಅಣ್ಣ. ಅಣ್ಣ,
ತಂಗಿ, ಯಾಕವ ಯಾಕವ ಏನ ಹಾಕತ್ತೀರಿ? ಕಟ್ಟು
ಅಣ್ಣ, ಇಷ್ಟು ದಿನ ಜನ ಎಲ್ಲ ಮಾತಾಡ್ತಿದ್ರಣ್ಣ, ಇವ್ರ ಹಂಗ ಹಿಂಗ ಅಂತ ಹೇಳಿ. ಆದ್ರ ಇವತ್ ಯಾರ್ ಮಾತಾಡ್ತಾರಣ್ಣ? ನಮಗ್ ಯಾರ್ ಮಾತಾಡ್ತಾರ? ಅವ್ರು ಬಂದ ತಕ್ಷಣ ನೋಡ್ತಾರಲ್ಲ, ಗೊತ್ತಾಗತ್ತೆ, ಹೌದು ಅಣ್ಣ ತಂಗಿ ಇವ್ರು ಅಂತ. ಹೆಂಗ್ ಮಾತಾಡ್ ಹೋಗ್ಬಿಟ್ರು ನೋಡ್ದೆ ಅಣ್ಣ ನೀನು.
ಮಾತಾಡ್ಲವ.
ಅಣ್ಣ, ಇನ್ಮೇಲೆ ಇನ್ಮೇಲೆ ಯಾರು ಮಾತಾಡಲ್ಲ ಅಣ್ಣ, ಯಾರು ಮಾತಾಡೋದಿಲ್ಲ.
ಅಣ್ಣ, ಈ ನಿನ್ ತಂಗಿಗೆ ಆಶೀರ್ವಾದ ಮಾಡ.
ನಿಲ್ಲಮ್ಮ.
ಯಾಕಣ್ಣ?
ನೋಡಮ್ಮ, ನಮ್ಮ ಹಿಂದೂ ಧರ್ಮದ ಸಂಸ್ಕಾರ ಪ್ರಕಾರ ತಂಗಿ ಅಣ್ಣನ ಪಾದಕ್ಕೆ ಹಣೆ ಹಚ್ಚಬಾರ್ದವ್ವ, ಅಣ್ಣನ ತಂಗಿ ಪಾದಕ್ಕೆ ಹಣೆ ಹಚ್ಚಬೇಕು. ತಂಗಿ, ಈ ನಿನ್ನ ಅಣ್ಣನ ಮೇಲೆ ಬಂದ ಅಪವಾದ ದೂರ ಆಗ್ಲಿ ಅಂತೇಳಿ ಮನಸ್ಸು ತುಂಬಿ ಆಶೀರ್ವಾದ ಮಾಡ್ಬಿಡವ್ವ, ಆಶೀರ್ವಾದ ಮಾಡ್ಬಿಡು. ಸಾಕವ್ವ, ನಿನ್ನ ಆಶೀರ್ವಾದ ಇದ್ರ ಸಾಕು. ಇನ್ನು ನಮ್ಮ ಧಣಿ ನಮ್ಮಿಬ್ಬರಿಗೂ ಅಣ್ಣ ತಂಗಿ ಅಂತ ಯಾಕೆ ಒಪ್ಪಂಗಿಲ್ಲ ನಾನ್ ನೋಡ್ತೀನವ್ವ, ನಾನ್ ನೋಡ್ತೀನಿ.
ನಿನ್ನ ದನಿ ಅಷ್ಟ ಯಾಕಣ್ಣ? ನಿನ್ನ ದನಿ ತಲೆ ಕೆಡಿಸ್ ಕಳ್ಸ್ಯಾರಲ್ಲ, ಅವ್ರ ಎಲ್ರೂ ಒಪ್ಪುವಂತ ಕೆಲ್ಸನ ನಾನ್ ಮಾಡೀನಿ.
ಏನ್ ಮಾಡಿಯವ್ವ?
ಅಣ್ಣ, ಇವತ್ ರಾಖಿ ತಗೊಳಕಂತ ಹೋಗಿದ್ನಲ್ಲ, ನಿನ್ನ ದನಿ ಆಡಿದ ಚುಚ್ಚು ಮಾತುಗಳಿಂದ ನನ್ನ ಮನಸ್ನೊಂದು ಬದುಕಬಾರ್ದು ಅಂತ ನಿರ್ಧಾರ ತಗೊಂಡ್ಬಿಟ್ನಣ್ಣ.
ತಂಗಿ,
ಹೋ ಅಣ್ಣ, ಇವತ್ತು ತಂದ ಈ ಸ್ವೀಟ್ ಅಲ್ಲಿ ವಿಷ ಬೆರ್ಸಿದೀನಿ ಅಣ್ಣ.
ಯಾಕಮ್ಮ ಯಾಕಮ್ಮ ಈ ನಿರ್ಧಾರ ತಗೊಂಡಿ?
ಅಣ್ಣ, ಅಣ್ಣ ತಂಗಿ ಅಣ್ಣ ತಂಗಿ ಅಂತ ಒಬ್ರಿಗೆ ಹೇಳ್ಬೋದು, ಇಬ್ಬರಿಗೆ ಹೇಳ್ಬೋದು, ಎಲ್ರಿಗೂ ಎಷ್ಟು ಜನರಿಗಂತ ನಾವ್ ಹೇಳಕ್ ಸಾಧ್ಯ ಅಣ್ಣ? ಅದಕ್ಕೆ ವಿಷ ತಗೊಂಡು ನಾವು ಸತ್ರೆ ಯಾರಣ್ಣ ನಮ್ಗೆ ಮಾತಾಡ್ತಾರೆ? ಅದಕ್ಕೆ ಅಣ್ಣ, ಈ ನಿರ್ಧಾರದಿಂದ ನಿನ್ ಮನ್ಸಿಗೆ ಏನಾದ್ರೂ ಬೇಸರ ಆಗಿದ್ರೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಹುಚ್ಚವ್ವ, ನಾನ್ ಯಾಕವ್ವ ಬ್ಯಾಸರ ಮಾಡ್ಕೊಲಿ? ನೀ ಮಾಡಿದ್ದು ಬರೋಬರ ಐತಿ ತಂಗಿ, ಬರೋಬರ ಐತಿವ್ವ.
ಹೌದಾ?
ನೋಡು, ನೀ ಬರೇ ರಾಖಿ ಕಟ್ಟಿದ್ರು ಮತ್ತ ನನ್ನ ಧನಿ ಕೇಳವಣ, ಮತ್ತ ಅನುಮಾನ ಪಡವಣ, ನಾಲ್ಕು ಮಂದಿ ಮಾತು ಕೇಳವಣ ಅಲ್ಲ.
ಹೌದು
ಇವತ್ತ ನೀ ತಗೊಂಡ್ ನಿರ್ಧಾರಕ್ಕ ನಾವು ಸತ್ ಹೋಗ್ಬಿಟ್ಟಿವ ಅಂದ್ರ ಅಣ್ಣ ತಂಗಿ ಜೀವ ತ್ಯಾಗ ಮಾಡಿದ್ರು ಅಂತ ನಮ್ಮ ಹೆಸರು ಕೀರ್ತಿಯಾಗಿ ಉಳಿತೈತಿವ, ಕೀರ್ತಿಯಾಗಿ ಉಳಿತೈತಿ.
ಹೌದಣ್ಣ, ಹೌದು
ಇನ್ ಮೇಲೆ ಅಣ್ಣ ತಂಗಿ ಮೇಲೆ ಅನುಮಾನ ಪಡಬಾರ್ದು ಅಂತ ಜಗತ್ತಿಗೆ ಬುದ್ಧಿ ಬರ್ಲೇವ. ಬಹಳ ಚಲೋ ಕೆಲಸ ಮಾಡಿದ್ವಿ ತಂಗಿ, ಬಹಳ ಚಲೋ ಕೆಲಸ ಮಾಡಿದೆವ್ವ. ನಾವ್ ಸತ್ತು ಹೋದ್ರ ಚಿಂತೆನ ಇಲ್ಲಲ್ಲವ.
ಹೌದಣ್ಣ, ಇನ್ಮೇಲೆ ಯಾರು ಏನು ಅನ್ನಂಗಿಲ್ಲ ಅಣ್ಣ ನಮ್ಗೆ.
ಆದಷ್ಟು ಜಲ್ದಿ ನನ್ನ ಧನಿ ಬರೋದ್ರೊಳಗ ನಾವ್ ಸತ್ತು ಹೋಗ್ಬಿಡ್ಬೇಕು ನೋಡವ್ವ.
ಸಾಧ್ಯನೇ ಇಲ್ಲ. ನೀವು ಸಾಯೋದು ಇಲ್ಲ, ನಾನ್ ಸಾಯೋಕ್ಕೂ ಬಿಡೋದಿಲ್ಲ.
ಏನ್ ಹೇಳಕತ್ತೀರಿ?
ನೀವಿಬ್ರು ಮಾತಾಡ್ದ ನಾನ್ ಕೇಳಿಸ್ಕೊಂಡೆ. ನೀವಿಬ್ರು ಮಾತಾಡಿದ್ ಕೇಳಿಸ್ಕೊಂಡ್ ನಾನ್ ಏನ್ ಮಾಡ್ದೆ ಗೊತ್ತಾ? ಆಗ ಇಷ್ಟು ಮಾಡಿದ ಮೇಲೆ ನೀವೇನ್ ಸಾಯ್ತ್ರಿ ಹೇಳ್ರಿ ನೋಡೋಣ.
ಧಣಿ ಧಣಿ, ನಮ್ಮನ್ನ ಯಾಕೆ ಉಳಿಸಿದ್ರಿ ನೀವು?
ಅಲ್ಲೋ ಗೋಪಿ, ನಾನ್ ನಿನ್ ಮೇಲೆ ಅಪನಂಬಿಕೆ ಪಟ್ಬಿಟ್ಟೆ. ಅದು ಅಲ್ಲದೆ ನಾನು ಶ್ವೇತಾನ್ ಮೇಲೂ ಅಪನಂಬಿಕೆ ಪಟ್ಬಿಟ್ಟೆ. ನೀವು ಅಣ್ಣ ತಂಗಿ ಅಂತ ಪ್ರೂವ್ ಮಾಡ್ತೀರಂತಂದ್ರಲ್ಲ, ನೀವು ಅಣ್ಣ ತಂಗಿಕ್ಕಿಂತ ಹೆಚ್ಚಂತ ಪ್ರೂವ್ ಮಾಡ್ಕೊಟ್ರು.
ಅಂದ್ರ ನಾವ್ ತಪ್ಪು ಮಾಡಿಲ್ಲ ಅಂತ ನಿಮ್ಮ ಅಪ್ಪ ಹೇಳಕತ್ತಿದ್ದೀನಿ.
ಇಲ್ಲಪ್ಪ, ನಿಜ ನೀನು ತಪ್ಪು ಮಾಡಿಲ್ಲ, ನನ್ ಶ್ವೇತಾನು ತಪ್ಪು ಮಾಡಿಲ್ಲ. ಯಾರೋ ನಾಲ್ಕು ಜನ ಮಾತಾಡೋ ಮಾತಿಗೆ ಕಿವಿ ಕೊಟ್ಟು ನಿಮ್ಮಿಬ್ಬರ ಮೇಲೆ ಸಂಶಯ ಪಟ್ಟು ನಾನೇ ತಪ್ಪು ಮಾಡ್ಬಿಟ್ಟೆ.
ಈಗ್ಲಾದ್ರೂ ಅರ್ಥ ಆಯ್ತಲ್ರಿ, ಜನ ಹೇಳಿದ ಮಾತನ್ನ ತಲೆ ಕೆಡ್ಸ್ಕೋಬಾರ್ದು ಅಂತ.
ನನ್ಗಷ್ಟೇ ಯಾಕ, ನಮ್ಮ ಕತಿ ಕೇಳಿದ ಎಲ್ರಿಗೂ ಅರ್ಥ ಆಗತ್ತ. ನಾಲ್ಕು ಜನ ಆಡೋ ಮಾತಿಗೆ ಕಿವಿ ಕೊಡಬಾರ್ದು ಅಂತ. ನಂಬಿಕೆ ಅನ್ನೋದು ಬಹಳ ದೊಡ್ಡದು.
ಹೌದ್ ದಣಿ, ನಾಲ್ಕು ಮಂದಿ ಏನ್ ಅಂದಾರು ನಾಲ್ಕು ಮಂದಿ ಏನ್ ಅಂದಾರು ಅನ್ನೋದು ಬದುಕು ಬದುಕಲ್ಲ ರೀ. ಬಾಂಧವ್ಯಕ್ಕೆ ಬೆಲೆ ಕೊಡೋದು ಬದುಕು ಧನಿ. ಇನ್ ಮೇಲೆ ಈ ನ- ಅಪನಂಬಿಕೆ ನಮ್ಮ ಮೇಲೆ ಮಾಡ್ಬ್ಯಾಡ್ರಿ ಧನಿ.
ಯಾವತ್ತೂ ಮಾಡೋದಿಲ್ಲ ಗೋಪಿ.
ಸಾಕಲ್ಲವ, ದೇವರ ಅದಾನ ಅನ್ನೋದಕ್ಕ ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಬೇಕನ್ನವ ನಮಗ. ಇನ್ನ ಸಾಯತನ ನಾನ ನಿನಗಣ್ಣ, ನೀನ ನನಗ ತಂಗ್ಯವ.